ಯಜಮಾನ್ರೆ ಚೆನ್ನಾಗಿದ್ದೀರಾ?
ಅವ್ರು ಒಂದು ವಡೆ ತೊಡಿಯಪ್ಪ. ಹಾಂ, ಅದು ಅದು ಹೇಳಿ. ಇಡ್ಲಿ, ಎರಡು ಇಡ್ಲಿ, ಎರಡು ವಡೆ. ನಾವು ಅರ್ಧ ರೈಸು ವಡೆ. ಅವ್ರದ್ದು ಎಕ್ಸ್ಟ್ರಾ ಒಂದು ವಡೆ, ಮೂರ ಟೀ, ಒಂದು ನೀರು.
ಸರ್, ಇವತ್ತಿನ ತಿಂಡಿ ವಿಶೇಷ ಏನೇ? ತಿಂಡಿ ಏನಿದೆ ಇವತ್ತು?
ಇಡ್ಲಿ, ಚಿತ್ರಾನ್ನ ಮತ್ತು ಪುರಿ ಉಸ್ಲಿ.
ಪುರಿ ಉಸ್ಲಿ, ಪಕೋಡ, ಬೋಂಡ ಏನಿದೆಯಾ?
ಪಕೋಡ ಪಕೋಡ ಇಲ್ಲ, ನಮ್ಮ ಬೋಂಡ ಹಿಂಗಲ್ಲ.
ಹ್ಞೂ ಹ್ಞೂ ಹ್ಞೂ
ನೀರು ಕೊಡು ಒಂದು. 14 14 14 14. ಹಾಂ, ಬಿಡು ಸರ್.
ನಮ್ಮದೊಂದು indian foods ಇದೆ.
ಹೌದಾ?
ಒಂದು ಚಾನಲ್ ಇದೆ, ಹಾಗಾಗಿ ಸಂಚಾರಿ hotel. ಎಲ್ಲರಿಗೂ ನಮಸ್ಕಾರ. ದಿನಾಂಕ 28-11-2024. ನಾನಿವತ್ತು ಗಂಡಸಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ hotel ಪ್ರಾರಂಭ ಆಗುತ್ತೆ. ವಾರಕ್ಕೊಂದ್ಸಲಿ ಬೆಳಗಿನ ತಿಂಡಿ ನೀಡ್ತಾರೆ ಗ್ರಾಹಕರಿಗೆ. ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ನಾನು ಕೂಡ ತಿಂಡಿ ಮಾಡಿದ್ದೀನಿ. ಬೆಳಗಿನ ತಿಂಡಿ ವಾರಕ್ಕೊಂದ್ಸಲಿ hotel, ಸಂಚಾರಿ hotel. ಇದಕ್ಕೆ ಹೆಸರಿಲ್ಲ. ಇವರು ತಿಪ್ಟೂರಿಂದ ಬರ್ತಾರೆ.
ಮಾಡ್ರಿ ಅಂದ್ರೆ
ಏನು ವಾರ ವಾರ ಬರ್ತಾ ಇದ್ದೀರಿ ಈಗ? ಹೋದವರನ್ನ ಕಂಡ್ರಿ, ಹೋದವರನ್ನ ಕಂಡ್ರಿ ಅವರು. ತಳಿಲ್ವಾ? ಹಾಂ, ಹೌದಾ? ಹಾಂ, ಅದೇ ನೋ ಸೆಲೆಕ್ಟ್. ಹಾಂ, ಬಂದೆ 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 ಬಂದೆ. ಹೌದಲ್ಲ? ಹಾಂ, ಹೌದಲ್ಲ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.